ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ತುಂಬ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ನಾನು ಇವತ್ತು ಒಂದು ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಳ್ಳೆ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ಕಿಪ್ ಮಾಡ್ದೇ ಕೊನೆಯ ತನಕ ಈ ಒಂದು ವಿಡಿಯೋ ನೀವು ಎಲ್ಲರೂ ನೋಡಿ. ನಾನಿವತ್ತು ಒಂದು ತುಂಬ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಯಾವ ಕುಟುಂಬ ಅಂತ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಧ್ಯಮ ಕುಟುಂಬ. ಮಧ್ಯಮ ಕುಟುಂಬ ಅಂದರೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಮಧ್ಯಮ ಕುಟುಂಬದ ಯೂಟ್ಯೂಬರ್ ಇಡೀ ಕರ್ನಾಟಕದಾದ್ಯಂತ ಅವರು ಪರಿಚಯ ಆಗಿಬಿಟ್ಟಿದ್ದಾರೆ ಪ್ರಿಯಾ ಅವರು. ಅವರು ಒಂದು ಪ್ರೀತಿ ತುಂಬಿದ ಕುಟುಂಬ ಅಂತ ಹೇಳ್ಬೋದು. ಅವ್ರದ್ದು ಒಂದು ಜೇನುಗೂಡು ಅಂತ ಹೇಳ್ಬೋದು ಅವರ ಒಂದು ಫ್ಯಾಮಿಲಿ. ಒಂದು ಕುಟುಂಬದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ವಾತ್ಸಲ್ಯ, ಮಮತೆ, ಭೇದ ಭಾವ ಇಲ್ಲದೆ ಒಂದು ಕುಟುಂಬವನ್ನು ನಿಭಾಯಿಸ್ಕೊಂಡು ಹೋಗ್ತಾರಲ್ವ, ಆ ನಿಭಾಯಿಸ್ಕೊಂಡು ಹೋಗುವ ಶಕ್ತಿ ಒಂದು ಹೆಣ್ಣಿಗೆ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಅದು ಪ್ರಿಯಾ ಅವರಲ್ಲಿ ತುಂಬ ಮಾತೃ ಹೃದಯ ಅಂತ ಹೇಳ್ಬೋದು. ನಿನ್ನೆ ಅವರ ಒಂದು ವಿಡಿಯೋ ನೋಡಿ ತುಂಬ ಖುಷಿಯಾಯಿತು. ಕಣ್ಣಲ್ಲಿ ನೀರು ಹಾಗೇ ಹೋಗ್ತಾ ಇದೆ, ಅಷ್ಟು ಖುಷಿಯಾಯಿತು ನನಗೆ ಆ ವಿಡಿಯೋ ನೋಡಿ. ಹಾಗಾಗಿ ನಿಮ್ಮ ಜೊತೆಗೆ ನಾನು ಇದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮನೆಯವರನ್ನೇ ಎಲ್ಲೋ ಕಳಿಸ್ಕೊಡ್ತಾ ಇದ್ದೀವಿ ಏನೋ ಅನ್ನೋ ಥರ ಒಂದು ಫೀಲ್ ಆಯಿತು ನನಗೆ. ಇದು ಪ್ರಿಯಾ ಅವರ ನಾದಿನಿ ಫ್ಲೆವಿಟಾಳ ದುಬೈಗೆ ಕಳಿಸೋ ಒಂದು ಸನ್ನಿವೇಶದ ವಿಡಿಯೋ ಆಗಿರುತ್ತೆ. ತುಂಬ ಅನನ್ಯವಾದ ಸಂಬಂಧ ಇರುತ್ತೆ ಅತ್ತಿಗೆ ಮತ್ತು ನಾದಿನಿಯ ಪ್ರೀತಿ. ಹಾಗೆ ಒಂದು ಕಡೆ ಖುಷಿ, ಅವಳಿಗೆ ಒಳ್ಳೆಯ ಜಾಬ್ಗೋಸ್ಕರ ಹೋಗ್ತಿದ್ದಾಳೆ ಅಂತ, ಮತ್ತೊಂದು ಕಡೆ ನಮ್ಮನ್ನೆಲ್ಲ ಬಿಟ್ಟು ತುಂಬ ದೂರ ಹೋಗ್ತಿದ್ದಾಳೆ ಅಂತ ಪ್ರಿಯಾ ಅವರು ಅಳ್ತಾಯಿದ್ರು. ನಾನು ಕಮೆಂಟ್ಗಳನ್ನ ಕೂಡ ನೋಡಿದೆ ಅವರ ವಿಡಿಯೋದಲ್ಲಿ. ಆ ವಿಡಿಯೋ ನೋಡಿದವರು ಎಲ್ಲರೂ ಅತ್ತಿದ್ದಾರೆ. ಅತ್ತಿಗೆ ನಾದಿನಿಯ ಪ್ರೀತಿಯನ್ನು ನೋಡಿ ತುಂಬಾ ಇಷ್ಟ ಆಯಿತು ಆ ವಿಡಿಯೋ ಎಲ್ರಿಗೂ. ಹಾಗೆ ಪ್ಲೆವಿಟಾಳಿಗೆ ಬೇಗನೆ ಒಳ್ಳೆಯ ಒಂದು ಜಾಬ್ ಸಿಗಲಿ, ನಿಮ್ಮೆಲ್ಲರ ಕೂಡು ಕುಟುಂಬದ ಬಂಧನ ಹೀಗೆ ಇರಲಿ ಅಂತ ನನ್ನ ಅನುದಿನದ ಚಾನಲ್ ಮೂಲಕ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಿಯಾ ಅವರ ವಿಡಿಯೋಗಳು ತುಂಬಾ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಎಲ್ಲ ವಿಡಿಯೋಸ್ಗಳು, ರೆಸಿಪೀಸ್ಗಳಾಗಲಿ, ವೀಡಿಯೋಸ್ಗಳಾಗಲಿ, ಲಾಗ್ಸ್ಗಳಾಗಲಿ ತುಂಬ ಚೆನ್ನಾಗಿ ಬರ್ತಾಯಿದೆ. ನಿಮ್ಮ ಕೂಡು ಕುಟುಂಬ ಹೀಗೆ ಪ್ರೀತಿಯಿಂದ ಸಾಗಲಿ ಅಂತ ನನ್ನ ಅನುದಿನ ಚಾನಲ್ ಮೂಲಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ಕೊಳ್ತಾ ಇದ್ದೀರಿ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಬಾಯ್.